ನಿಜಕ್ಕೂ ಕೂಡ ಒಂದು ವಿಪರ್ಯಾಸ ಅಂತ ಹೇಳ್ಬೋದು. ಯಾಕಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರು ತಮ್ಮ ಸರ್ವಿಸಲ್ಲಿದ್ದಂಥ ಸಂದರ್ಭದಲ್ಲಿ ಇಂಥ ಸಾಕಷ್ಟು ಪ್ರಕರಣವನ್ನೆಲ್ಲವನ್ನು ಕೂಡ ನೋಡಿರ್ತಾರೆ. ಅದ್ರ ಜೊತೆಗೆ ಹಲವು ಜನರಿಗೆ ಪರಿಹಾರವನ್ನು ಕೂಡ ಒದಗಿಸಿರ್ತಾರೆ. ಅಂದ್ರೆ ಈ ಒಂದು ಕೌಟುಂಬಿಕ ಕಲಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಕೆಲವರಿಗೆ ನ್ಯಾಯ ಕೂಡ ಕೊಡಿಸಿರ್ತಾರೆ. ಆದ್ರೆ ಅದೇ ನಿವೃತ್ತ DGIGP ಆಗಿರುವಂತಹ ಓಂ ಪ್ರಕಾಶ್ ಅವರು ಅದೇ ಕೌಟುಂಬಿಕ ಕಲಹದಿಂದ ಪತ್ನಿಯಿಂದಲೇ ಬರ್ಬರವಾಗಿ ಹತ್ಯೆ ಆಗಿರುವಂಥದ್ದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು. ಮೊದಲಿಗೆ ಯಾವಾಗ ಅವರ ಒಂದು ಹತ್ಯೆ ಆಗತ್ತೆ, ಚಾಕುವಿಂದ ಇರಿತಾಗತ್ತೆ, ಈ ಸಂದರ್ಭದಲ್ಲಿ ಅವರನ್ನ HSR ಲೇಔಟ್ನ ನಿವಾಸ ಏನಿದೆ ಅಲ್ಲಿಂದ ನೇರವಾಗಿ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಕರೆತರುವಂತ ಕೆಲಸವನ್ನು ಕೂಡ ಮಾಡಲಾಗತ್ತೆ. ಅಲ್ಲಿ ಆ ಎಮರ್ಜೆನ್ಸಿಯಲ್ಲಿ ಅವರನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಚಿಕಿತ್ಸೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ, ಅಂದ್ರೆ ಏನೇ ಆಗಿದ್ರು ಕೂಡ ಬ್ರಾಡೆಡ್ ಅಂತ ಆಗಿದ್ರು ಕೂಡ ಒಂದು ಚಾನ್ಸ್ ಅನ್ನು ತೆಗೆದುಕೊಳ್ಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಸೆಂಟ್ ಜಾನ್ಸ್ ಆಸ್ಪತ್ರೆಯ ಒಂದು ಎಮರ್ಜೆನ್ಸಿ ವಾರ್ಡ್ಗೆ ತಂದು ಅಲ್ಲಿ ಚಿಕಿತ್ಸೆನ ಕೊಡುವಂತಹ ನಿಟ್ಟಿನಲ್ಲಿ ಪರಿಶೀಲನೆ ಮಾಡಿದಾಗ ವೈದ್ಯರು ಅಲ್ಲಿ ಬ್ರಾಡೆಡ್ ಅಂತ ಕೂಡ ಹೇಳಿರುವಂಥದ್ದು. ಆದ ನಂತರದಲ್ಲಿ ಆ ಎಮರ್ಜೆನ್ಸಿ ಏನಿದೆ, ಆ ಎಮರ್ಜೆನ್ಸಿ ವಿಭಾಗಕ್ಕೆ ಆಗ್ನೇಯ ವಿಭಾಗ DCP ಆಗಿರುವಂತಹ ಸಾರಾ ಫಾತಿಮಾ ಆಗಿರ್ಬೋದು, ಜೊತೆಗೆ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ದಯಾನಂದ ಆಗಿರ್ಬೋದು, ಅದ್ರ ಜೊತೆಗೆ ಸೇರಿದಂತೆ IPS ಅಧಿಕಾರಿ ಶಾಹಿಲ್ ಬಾಗ್ಲಾ ಆಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಜನ IPS ಅಧಿಕಾರಿಗಳು ಜೊತೆಗೆ ACP ಹಾಗೇನೆ ಇನ್ಸ್ಪೆಕ್ಟರ್ ಇರುವಂತಹ, ಅಂದ್ರೆ ಅಧಿಕಾರದಲ್ಲಿರುವಂತಹ ಎಲ್ಲ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟಿದ್ರು. ಸದ್ಯಕ್ಕೆ ಅವರ ಒಂದು ಮೃತದೇಹ ಯಾವಾಗ ಓಂ ಪ್ರಕಾಶ್ ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಎಮರ್ಜೆನ್ಸಿ ವಾರ್ಡ್ನಲ್ಲಿ ಖಾತ್ರಿ ಆಗತ್ತೆ. ಅದಾದ ನಂತರದಲ್ಲಿ ಸದ್ಯಕ್ಕೆ ಅವರ ಒಂದು ಮೃತದೇಹವನ್ನ ಈಗಾಗಲೇ ಸೆಂಟ್ ಜಾನ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ಕೂಡ ಶಿಫ್ಟ್ ಅನ್ನ ಮಾಡಲಾಗಿರುವಂಥದ್ದು. ಶವಾಗಾರದ ಹತ್ತಿರ ಮಾಧ್ಯಮದವರನ್ನ ಬಿಡದೆ ದೂರದಲ್ಲೇ ಒಂದು ಗೇಟ್ ಅನ್ನ ಕೂಡ ಹಾಕೊಂಡು ಇಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿಗಳ ಒಂದು ನಿಯೋಜನೆ ಆಗಿರುವಂಥದ್ದು. ಯಾಕಂತಂದ್ರೆ ಹೈ ಪ್ರೊಫೈಲ್ ಕೇಸ್ ಇದ್ದಂಥ ಸಂದರ್ಭದಲ್ಲಿ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಕೂಡ ಆಕ್ಟಿವ್ ಆಗಿರ್ತಾರೆ. ಹತ್ರದಲ್ಲಿ ಮಾಧ್ಯಮದವರನ್ನು ಕೂಡ ಬಿಟ್ಕೊಳ್ಳಲ್ಲ. ಯಾಕಂತಂದ್ರೆ ಮೃತದೇಹವನ್ನು ಪರಿಶೀಲನೆ ಮಾಡುವಂತದ್ದಾಗಿರ್ಬೋದು, ಅವರ ಒಂದು ತನಿಖೆಗೆ ಅಡ್ಡಿ ಆಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ ಮಾಡಿರುವಂಥದ್ದು ಗಮನಿಸಬಹುದು. ಗೇಟನ್ನು ಕೂಡ ಹಾಕೊಂಡು ಪೊಲೀಸರು ಸದ್ಯಕ್ಕೆ ಶವಾಗಾರದಲ್ಲಿ ಓಂ ಪ್ರಕಾಶ್ ಅವರ ಮೃತದೇಹ ಇರುವಂಥದ್ದು. ಮರಣೋತ್ತರ ಪರೀಕ್ಷೆಯ ಬಳಿಕ ನಾಳೆ ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಆಗತ್ತೆ.